ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಸ್ವಲ್ಪ ಫ್ಯಾಟ್ ಆಗಾಕತ್ತೀನಿ ನಾನು, ದಪ್ಪ ಆಗಾಕತ್ತೀನಿ. ಅದಕ್ಕೆ ರೈಸ್ ಬಿಟ್ಟು ನೋಡಮಿ ಅಂಥೇಳಿ ವಿಚಾರ ಮಾಡೀನಿ. ಇನ್ನೊಂದು ಈಗ ಫ್ರೆಶ್ ಅಪ್ ಆಗ್ತೀನಿ, ಮತ್ತು ಊಟ ಮಾಡ್ತೀನಿ ಆ್ಯಂಡ್ ಮತ್ತು ಡ್ಯೂಟಿಗೆ ಹೋಗ್ತೀನಿ ನೋಡ್ರಿ. ಇದೇ ನೋಡ್ರಿ ಅದು ಕಣ್. ಗುಡ್ ಮಾರ್ನಿಂಗ್ ಗೈಸ್, ನನ್ನ 17ನೇ ದಿನದ ಲಾಗ್ನ ನಾನು ಕಂಟಿನ್ಯೂ ಮಾಡ್ಲಾಗತ್ತೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಿ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ಭಾಳ ಚಳಿ ಅದಪ್ಪ ಈ ಕಲಬುರ್ಗಿದಾಗ. ನಿಮ್ಮ ಕಡೆ ಎಲ್ಲ ಹೆಂಗದ ಹೇಳ್ರಿ. ಭಾಳ ಅಂದ್ರೆ ಭಾಳ ಚಳಿ ಅದ. 8:30 ಆಗ್ಯದ ಬಂದೀನಿ. ನನಗೇನು ಕೆಲಸ ಮಾಡೋಕ್ಕೆ ಮೂಡಿಲ್ಲ, ಯಾಕಂದ್ರೆ ಈ ಚಳಿಗೆ ಹೊರಗೆ ಬರೋಕ್ಕೆ ಆಗವಲ್ದು, ಅಷ್ಟೇ ಚಳಿ ಅದ. ಈಗ ಜಸ್ಟ್ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ಈಗ ಅಡುಗೆ ಎಲ್ಲ ಮಾಡಬೇಕು, ಮತ್ತೆ ಡ್ಯೂಟಿಗೆ ಹೋಗಬೇಕು. ಇದೇ ಕತ್ತಿ ಅದ. <laughs> ಓಕೆ ಫ್ರೆಂಡ್ಸ್, ನನ್ನ ಲಾಗ್ನ ಹೀಗೆ ಕಂಟಿನ್ಯೂ ನೋಡಿ. ಏನು ಗೊತ್ತಾ friends, for the first time rice ಮಾಡ್ಲಾರ್ದೆ just chapati ಮತ್ತು ಪಲ್ಯ ಮಾಡಕತ್ತಂತಂದ್ರೆ ಇದೇ ಫಸ್ಟ್ ಟೈಮ್ ನೋಡ್ರಿ. ಯಾಕಂತಂದ್ರೆ ನನಗೆ ರೈಸ್ ಇಲ್ಲ ಅಂತಂದ್ರೆ ನಡೆಯಂಗೇ ಇಲ್ಲ, ಹೊಟ್ಟೆನೇ ತುಂಬಂಗಿಲ್ಲ ನನಗೆ. ಇನ್ನು ಈ ಚಪಾತಿ ಅರ ತಿನ್ನು, ರೊಟ್ಟಿ ಅರ ತಿನ್ನು, ಏನಾರ ತಿನ್ನು, ಬಟ್ ನನಗೆ ಒಟ್ಟು ರೈಸ್ ಬೇಕು. ಬಟ್ ಇವತ್ತು ನಾನು ರೈಸ್ ಮಾಡಾಕತ್ತಿಲ್ಲ, ಡಿಸೈಡ್ ಮಾಡೀನಿ. ಇವತ್ತು ಬರೀ ಚಪಾತಿ ಏನಾರ ಪಲ್ಯ ಮಾಡಬೇಕು, ಸ್ವಲ್ಪ ಟೇಸ್ಟ್ ಇರಲಿ ಅಂಥೇಳಿ ಚಿಕನ್ ತರ್ಸ್ಲಾಕತ್ತೀನಿ. ಚಿಕನ್ ಏನು ಅಷ್ಟು ಸ್ಪೆಷಲಾಗಿ ಮಾಡೋಂಗಿಲ್ಲ, ತರಕಾರಿದಾಗೆ ಹಾಕಿ ಮಾಡ್ತೀನಿ. ಏನು ಪಲ್ಯ ಮಾಡ್ಲತ್ತೀನಲ್ಲ ಅದ್ರಾಗೆ ಹಾಕಿ ಮಾಡ್ತೀನಿ, ಟೇಸ್ಟ್ ಇರ್ತದೆ, ಚಲೋ ಇರ್ತದೆ. ಯಾಕೆ ನಾ ಇವತ್ತು ರೈಸ್ ಮಾಡಾಕತ್ತಿಲ್ಲ, ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಸ್ವಲ್ಪ ಫ್ಯಾಟ್ ಆಗಾಕತ್ತೀನಿ ನಾನು, ದಪ್ಪ ಆಗಾಕತ್ತೀನಿ. ಅದಕ್ಕೆ ರೈಸ್ ಬಿಟ್ಟು ನೋಡಮಿ ಅಂಥೇಳಿ ವಿಚಾರ ಮಾಡೀನಿ. ಇನ್ನೊಂದೇನಪ್ಪ ಅಂತಂದ್ರೆ ರೈಸ್ ಬಿಟ್ಟಿರಂಗಿಲ್ಲ ಬಿಡ್ರಿ. ನಾನು ಅಲ್ಲಿ ಹಾಸ್ಪಿಟಲ್ದಾಗ ಹೋಗಿ ಊಟ ಮಾಡ್ತೀನಿ. ನನ್ನ ಜೊತೆ ಯಾರು ಊಟ ಮಾಡ್ತಾರೆ ಅಂತಂದ್ರೆ ನಮ್ಮ ಆಯಾ ಆಂಟಿಯವ್ರು ಊಟ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮ ಆಯಾ ಆಂಟಿಯವ್ರ ಜೊತೆನೇ ಕುಂತು ಊಟ ಮಾಡ್ತೀನಿ ನಾನು. ಯಾರು ಸ್ಟಾಫ್ ಜೊತೆ ಕುಂತು ಊಟ ಮಾಡೋಂಗಿಲ್ಲ. ನಮ್ಮ ಸ್ಟಾಫ್ ನರ್ಸ್ಜರ್ಗಳು ಯಾರ್ಯಾರು ಇದ್ದಾರಲ್ಲ ನಮ್ಮ ಹಾಸ್ಪಿಟಲ್ದಾಗ, ಅವ್ರ ಜೊತೆ ಯಾರ ಜೊತೆ ಕುಂತು ಊಟ ಮಾಡೋಂಗಿಲ್ಲ. ಊಟ ಮಾಡಿದ್ರೆ ಒಬ್ಬಾಕಿನೇ ಊಟ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಮ್ಮ ಆಯಾಗಳ ಜೊತೆ ಕುಂತು ಊಟ ಮಾಡ್ತೀನಿ. ಅವ್ರು ಯಾಕಪ್ಪ ಅಂತಂದರೆ ಮನೆ ಮಗಳ ಥರ ಟ್ರೀಟ್ ಮಾಡ್ತಾರೆ. ಸಣ್ಣದದ ಮಗಳದ, ಮನೆಗೆ ಏನು ಮಾಡ್ಕೊತದ ಏನು ಬಿಡ್ತದ ಬಾ ಅಂತೇಳಿ ಬಹಳ ಪ್ರೀತಿಲಿಂದ ಕುಂದಿರ್ಸ್ಕೊಂಡು ಊಟ ಮಾಡಿಸ್ತಾರೆ ಅವರು. ಅದೇ ಆ ಪ್ರೀತಿ ಎಲ್ಲರಿಗೂ ಸಿಗಂಗಿಲ್ಲ. ಆ ಥರ ಪ್ರೀತಿ ತೋರಿಸೋರು ಎಲ್ಲರೂ ಇರಂಗಿಲ್ಲ. ಯಾಕಂತಂದ್ರೆ ಹುಟ್ಸಿದ ಮಕ್ಕಳಿಗೆ ಪ್ರೀತಿ ತೋರ್ಸೋಕೆ ಕಷ್ಟ ಕಾಲ ಆಗ್ಯದ ಇದು. ಅಂತ ಅದ್ರಾಗ ಯಾರೋ ಏನೋ ನಾನು ಸುಮ್ಮ ಅಲ್ಲಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಕಾರಣಕ್ಕೆ ಮನೆ ಮಗಳ ಥರ ನನಗೆ ಟ್ರೀಟ್ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ನಾನು ಇದು ಮಾಡೇಬೇಕಾಗ್ತದೆ, ಗೌರವ ಕೊಡಲೇಬೇಕಾಗ್ತದೆ. ಸೊ ಹಂಗಂಥೇಳಿ ನಾನು ಅವ್ರ ಹತ್ರ ಹೋಗ್ತೀನಲ್ಲ, ಗ್ಯಾರಂಟಿ ಅವ್ರು ರೈಸ್ ತಂದೇ ತಂದಿರ್ತಾರೆ, ನಾನು ತಿಂದೇ ತಿಂತೀನಿ. ಬಟ್ ಎರಡೇ ತುತ್ತು ತಿಂತೀನಿ ಹೊಟ್ಟೆ ತುಂಬ ಸಲುವಾಗಿ. ಇವತ್ತಿಂದ ಬಿಡಬೇಕು ಅಂತ ಆದ ರೈಸ್ ಏನಾಗ್ತದೋ ಗೊತ್ತಿಲ್ಲ. ಅದಕ್ಕೆ ಚಪಾತಿ ಹಿಟ್ಟು ನಾದ್ಲತ್ತೀನಿ ಚಪಾತಿ ಮಾಡಕ್ಕೆ.
ನಾನು ಮಾಡೋ ಚಪಾತಿ ಐದೇ ಐದು ಚಪಾತಿ, ಐದು ಚಪಾತಿ ಇಷ್ಟು ಪಲ್ಯ. ಐದು ಚಪಾತಿದಾಗ ಒಂದು ಟೈಮಿಗೆ ಎರಡು ಚಪಾತಿ, ಇನ್ನೊಂದು ಟೈಮಿಗೆ ಎರಡು ಚಪಾತಿ, ಒಂದು ಟೈಮಿಗೆ ಒಂದು ಚಪಾತಿ. ಫೈನಲಿ ಅಡ್ಗೆ ಆಯಿತು. ಬುತ್ತಿ ಕಟ್ಕೋಗತ್ತೇನೆ, ರೆಡಿಯಾಗಿ ಹೋಗ್ಬೇಕಲ್ಲ ಈಗ ಡ್ಯೂಟಿಗೆ. ರೆಡಿಯಾರ ಆಗೇನಿ. ನಾ ಹೇಳಿದ್ನಲ್ಲ, ನಾ ಹೇಳ್ದಂಗೆ ಚಪಾತಿ ಮಾಡೀನಿ, ಚಿಕನ್ ಮಾಡೀನಿ ಫ್ರೆಂಡ್ಸ್. ಚಿಕನೇ ನಾನು ಆ ಥರ ಸ್ಪೆಷಲಾಗಿ ಏನು ಮಾಡಿಲ್ಲ. ಅದೇ ನಾ ಹೇಳಿದ್ನಲ್ಲ, ಯಾವ್ದಾರ ತರಕಾರಿ ಇರ್ತಾವ, ಮನೆಗೆ ಎಷ್ಟೆಷ್ಟು ತರಕಾರಿ ಇರ್ತಾವಲ್ಲ ಅಷ್ಟು ತರಕಾರಿ ಹಾಕಿ ಮಾಡಿ ಅದ್ರಾಗ ಏನದ ಚಿಕನ್ನ ಬಾಯ್ಲ್ ಮಾಡಿಗೇಸಿಂದ, ಬಾಯ್ಲ್ ಅಂತಂದ್ರೆ ನೀರಾಗ ಬಾಯ್ಲ್ ಮಾಡೋದಲ್ಲ, ಕುದಿಸೋದು. ಕುದಿಸಿ ಅದ್ರಾಗ ಹಾಕಿ ಮಾಡಿಬಿಡೋದು. ಈ ಥರ ಆಗ್ತದೆ. ಟೇಸ್ಟ್ ಮಾತ್ರ ಚಲೋ ಇರ್ತದೆ, ಅದಕ್ಕೆ ಮಾಡಿದ್ದೆ. ನೋಡಮ್ಮ, ಇವತ್ತು ಅನ್ನ ತಿನ್ನಾರ್ದೆ ಇರ್ತೀನೋ ಇಲ್ಲೋ ಹೇಳ್ತೀನಿ ನಿಮಗೆ. ಅನ್ನ ಹೋಳಿಗೆ ತುಪ್ಪ. ಚಪಾತಿಯಾರ ಕಟ್ಕೊಂಡೆ. ಊಟ ಅಂತೂ ಮಾಡಿಲ್ಲ, ಆಲ್ರೆಡಿ ಲೇಟ್ ಆಗ್ಯದ. ಅಲ್ಲೇ ಹೋಗಿ ಊಟ ಮಾಡ್ಬೇಕಂತ ಹೇಳಿ ಬುತ್ತಿ ಕಟ್ಕೊಂಡಿನಿ, ಟಿಫನ್ ಕಟ್ಕೊಂಡಿನಿ. ಅಲ್ಲೇ ಹೋಗಿ ಮಾಡ್ತೀನಿ ಮಾರ್ನಿಂಗ್ ಊಟನ. ಏನು ಗೊತ್ತಾ, ಈ ಪಿಂಪಲ್ಸ್ ನನಗೆ ಆ್ಯಕ್ಚುಲಿ ಪಿಂಪಲ್ ಪೇನ್ ಆಗಂಗಿಲ್ಲ, ಬಟ್ ಇವು ಎರಡು ಏನು ಪಿಂಪಲ್ ಆಗ್ಯಾವಲ್ಲ, ಇಲ್ಲಿ ರೆಡ್ ಕಾಣ್ಸಕತ್ತದಲ್ಲ, ಇದು ಒಂದು, ಇದು ಒಂದು ಬಲೆ ಪೇನ್ ಮಾಡಾಕತ್ತಾವ ಭಾಳ. ಹಿಂಗೆ ಹಿಂಗೆ ಟಚ್ ಮಾಡ್ಕೊಡಲಾಗ್ಯದ, ಅಷ್ಟು ಪೇನ್ ಆಗಾಕತ್ತದ. ಯಾಕೆ ಆಗಾಕತ್ತದೋ ಏನು ಸುದ್ದಿನೋ. ನನಗೆ ಎಷ್ಟೊಂದು ಸಲ ಪಿಂಪಲ್ ಆಗಿದೆ, ಫಸ್ಟ್ ಟೈಮ್ ಅಂತಲ್ಲ, ಆಗ್ತಾವ ಹೋಗ್ತಾವ, ಏನು ಫರಕ್ ಬೀಳಂಗಿಲ್ಲ. ಇವು ಎರಡು ಪಿಂಪಲ್ ಭಾಳ ತ್ರಾಸ ಕೊಡಾಕತ್ತಾವ ನನಗೆ. ಅದು ಯಾಕೆ ಆಗಾಕತ್ತದ ಅಂತ ಹೇಳಿ ಗೊತ್ತಿಲ್ಲ. ಸ್ವಲ್ಪ ಚಳಿ ಅದಲ್ಲ, ಅದಕ್ಕೆ ಆಗ್ಲಾಕತ್ತದೋ ಏನೋ. ಮೇ ಬಿ ಇದ್ದಿರಬಹುದು. ಓಕೆ ಫ್ರೆಂಡ್ಸ್, ಡ್ಯೂಟಿ ಟೈಮ್, ಹೋಗ್ಬೇಕು. ಹೋದ್ಮೇಲೆ ನಾನು ಅಲ್ಲಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಸಾಧ್ಯ ಆದರೆ. ಅದ ಹೇಳ್ರಿ ಜರ. ಗೂಳಿ ಗೂಳಿ ಬಂದಂಗೆ ಬರ್ತದ ಮೈ ಮೇಲೆ. ಏ ಏ ಬ್ಯಾಡಪ್ಪ, ಹಂಗೆ ಮಾಡ್ಬೇಡ, ಮೊದಲೇ ಮೆತ್ತಗಿದೇವು ನಾವು ಮನುಷ್ಯರು. ಏ ಬ್ಯಾಡ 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 ಬ್ಯಾಡ. ಅಲ್ಲಿ ಅಂಕಲ್ದು ಹೊಟ್ಟಿ ಇದು ಇದ್ದಂಗೆ ಅದ ನೋಡು, ಅದಕ್ಕೆ ಏನಂತಾರೆ, ಅದು ಗುದ್ದೋಗು ಸೀದಾ. ಏ ಬ್ಯಾಡ. ಅಂಕಲ್ದು ಹೊಟ್ಟಿ ನೋಡಿಲ್ಲ, ಯಾ ಗಣಪತಿ ಹೊಟ್ಟಿ ಆಗ್ಯದ. ಗುದ್ದಿಲ್ಲಿ ಗುದ್ದಿಲ್ಲಿ, ಒಟ್ಟು ಡುಶಮ್ ಡುಶಮ್ ಮಾಡು. ಬ್ಯಾಡ ನೀನು. ಏ ಬ್ಯಾಡ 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 ಬ್ಯಾಡ.
ಅಂಟಿ ಬಂದು ಅಂಟಿ ಗುದ್ದೋಗಲ್ಲ, ಅಂಟಿ ಗುದ್ದೋಗು. ಖಾಲಿ ಹಾಸ್ಪಿಟಲ್, ಖಾಲಿ ಖಾಲಿ, ಜಾಲಿ ಜಾಲಿ. OPD ಎಲ್ಲ ಮುಗ್ದವ್ ನೋಡಿ. OPD ಮುಗಿದ್ಮೇಲೆ ಏನಿರ್ತದೆ ನಮ್ಮ ಕೆಲಸ ಪೂಜಾ?
ರೀಲ್ಸ್ ನೋಡೋದು.
ಕಿಕ್ಕಿ ನೋಡ್ರಿ ರೀಲ್ಸ್ ನೋಡೋದಂತ. ಈಕಿ ನೋಡ್ರಿ ಏನಂತ ರೀಲ್ಸ್ ನೋಡೋದಂತ OPD ಮುಗಿದ್ಮೇಲೆ. ಏನ್ರಿ? ಹಾಂ, ಹೊರಗೆ ಅದಾವ ನೋಡ್ರಿ, ಅಲ್ಲಿ ಬಕೆಟ್ಸ್ಗಳವ ನೋಡ್ರಿ. ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ. ನಮ್ಮ ಮೂವರ್ದಾಗ ಯಾರು ಚಲೋ ಇದೀವಿ ಹೇಳ್ರಿ? ನಾನೇ ಚಂದ ಇದೀನಿ. ಸಿದ್ದು ಸರ್ ಖರೆ ಖರೆ ಹೇಳ್ಬೇಕು ನೀವು. ಚಾ ಕುಡಿಸ್ತೀನಿ ನಿಮಗೆ ಹೇಳಿದ್ರೆ ಅಂದ್ರೆ. ಯಾರು ಚಲೋ ಇದೀವಿ ನಮ್ಮ ಮೂವರ್ದಾಗ? ಇಲ್ರಿ ಸರ್, ಆ್ಯಕ್ಚುಲಿ ಎಲ್ಲರ್ಕಿಂತ ಚಲೋ ಇದ್ದಿದ್ದು ಪೂಜಾ. ಯಾಕಂತಂದ್ರೆ ಆಕಿ ಸಂತೂರ್ ಮಮ್ಮಿ ಹಳ. ಮಮ್ಮಿ ಏನು ಮಮ್ಮಿನಾ? ಅದೊಂದು ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡಿ, ಇಲ್ಲ ಮಮ್ಮಿ ಸಂತೂರ್ ಮಮ್ಮಿ ಹಂಗಳ ನೋಡಿ ಪೂಜಲ್ಲಿ ಪಳ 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 ಹೊಳಿತಾಳ ಅವನು. ಏನು ಹಚ್ಕೊಂತಾಳೆ ಮೋತಿಗೆ. ಮಮ್ಮಿ ಸಂತೂರ್ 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 ಮಮ್ಮಿ ನೋಡ್ರಿ. ಇವ್ರಿಗೆ ಇಬ್ರು ಮಕ್ಕಳು ಮದ್ವಿಗೆ ಬಂದಾರ್ರಿ, ಹಳೆದರ್ ಕಾಣಕ್ ಬಂದಾರ. ಈಕೆ ಬಗ್ಗೆ ಸಂತೂರ್ ಮಮ್ಮಿ ನೋಡ್ರಿ. ಇವರು ಸಂತೂರ್ ಡ್ಯಾಡಿ. ಇವ್ರಿಗೆ ಅನಿಸುತ್ತಿದೆ ಯಾಕೋ ಹಿಂದೂ ಅಂತ ಈ ಮುದುಕರು ವಯಸ್ಸಿನಾಗ. ಇವ್ರು ನೋಡಿದ್ರೆ ಸಂತೂರ್ ಮಮ್ಮಿಗಳು ಇವ್ರಿಬ್ರು. ಇವ್ರಿಬ್ರಿಗೆ ನೋಡಿ ಅವ್ರ ಲೈನ್ ಹೊಡಿತಾರೆ. ಏನಪ್ಪ ಇವ ಒಬ್ಬ ಕಮ್ಮಿ ಬಿದ್ದದ ನೋಡಗ, ಇವ ಡವ್ ಡವ್ ಡ್ಯಾಡಿ ಇವ. ಎಂತೆಂತ ಹರ ನೋಡ್ರಿ ಫ್ರೆಂಡ್ಸ್ ನಮ್ಮ ಹಾಸ್ಪಿಟಲ್ದಾಗ ಡವ್ ಡ್ಯಾಡಿ. ಹಿಂಗೆ ಮಾಡಬೇಕು ಅಂಕಲ್, ನಾನು ಹೇಳಿ ಸ್ಟೆಪ್ ಮಾಡು ಅಂತ ಮಾಡು ಮಾಡು. ನನ್ ಕೂಡ ಡ್ಯಾನ್ಸ್ ಮಾಡ್ತಿ?
ಮಾಡೋ ಟೈಮ್ ಹೋಗ್ಯದ.
ಈಗ ಏನು ಮಾಡೋ ಟೈಮ್ ಇದು? ಸಿದ್ದು ಸರ್ ಇಂಕಿನ ದೊಡ್ಡವರಿದ್ರೆ ನೀವು? ಸಿದ್ದು ಸರೇ ಹುಡುಗಿಯರಿಗೆ ಲೈನ್ ಹೊಡ್ಯಾಕತ್ತಾರ ಗೊತ್ತದಿಲ್ಲ? ಮುತ್ತೆ ನೀ ಲಿಪುಟ್ಟದಂತೇಳಿ ಮ್ಯಾಲೆ ಕೆಳಗೆ ಹೊಡ್ಯಾಡಿದೆ ಅಂತಂದ್ರೆ ನೀನು ಡಬಲ್ ಬಿಲ್ಲಿ ಹರಿಸ್ತೀನಿ ನೋಡ. ಈಗ ಮ್ಯಾಗ ಹೋಗಿದ್ದಿ, ಹೋಗಿ ಒಂದು ಸೆಕೆಂಡ್ ಆಗಿಲ್ಲ ಮತ್ತೆ ಕೆಳಗೆ ಬರ್ತಿ. ಹಾಂ, ಎಸ್ ಬಾಯ್ ಅನಿಸುತ್ತಿದೆ. ಮಾಡ್ರಿ ಎಲ್ಲರೂ ಒಂದ್ಸಲಿ ಹಾಯ್ ಮಾಡ್ರಿ, ಹೇಳ್ರಿ ನಮ್ಮ ತಂಗಿ ಹೇಳ ಸಪೋರ್ಟ್ ಮಾಡ್ರಿ ಅಂತೇಳಿ.
ಸ್ವಲ್ಪ ನೀವು ನಾವು ಆಮೇಲೆ ನಂಗೆ ಇದು ಏನು ಮಾಡ್ಬೇಕು ಹೇಳ.
ಇಂದು ಬ್ಲಾಡರ್ ಫುಲ್ ಆಗ್ಯದ.
ಏನಾರ.
ಬಾ ಶ್ರೀಕಾಂತಣ್ಣ, ಇಲ್ಲಿ ಬಾ.
ನೀವು ಕಟ್ ಮಾಡೋದು ರೀ ಆಮೇಲೆ.
ಇಲ್ಲ ಇಲ್ಲ, ಏನು ಹೇಳಂಗಿಲ್ಲ, ಬಾ. ಹಾಯ್ ಅಂದ್ಬಿಡು ಒಂದ್ಸಲಿ ಸಾಕು. ರಾಯಪಣ್ಣ ಅಂತ ಅನ್ಬಿಡು, ರಾಯಪಣ್ಣ ಹಾಯ್ ಅಂದ್ಬಿಡು.
ದಿನ ಗುಲ್ಬರ್ಗದಲ್ಲಿ ಬೆಳಿಬೇಕಂದ್ರೆ ರೇಷ್ಮಾ ಅವ್ರಿಂದ ಬೆಳಿತಿದ್ದ ನಾವು.
ಯಾಕಿದು?
Best of luck.
Thank you, thank you so much. ನೋಡ್ರಿ, ನನ್ನ ಖುಷಿನ ಬಯಸೋರು ಎಷ್ಟು ಮಂದಿ ಯಾರ. ಆಹಾ, ಎಷ್ಟು ದೊಡ್ಡ ಮನ್ಸು, ಆಹಾ, ಎಷ್ಟು ದೊಡ್ಡ ಮನ್ಸು.
ಕಲ್ಕಿವ್ರಿಗೆ ತಗೋರಿ ಪಾಪ.
ತಗೊಂಡೆ.
ಡ್ಯೂಟಿ ಮುಗಿಸ್ಕೊಂಡು ಏನು ಹೊರಗೆ ಬರ್ಬೇಕು ಅನ್ನೋಷ್ಟೊತ್ತಿಗೆ ಗಣೇಶಣ್ಣ ಬಂದು, ನಾವು ನಡಿ ಜ್ಯೂಸ್ ಕುಡಿಯಮ್ಮ ಅಂತ ಹೇಳಿದ್ನ.
ಏನು ಡೌ ಡ್ಯಾಡಿ ಅಂತವ.
ಅಲ್ಲಿ ಜ್ಯೂಸ್ ಸೆಂಟ್ರಿಗೆ ಹೋಗಿ ಗೀಸಿಂದ ವಾಟರ್ ಮಿಲನ್ ಜ್ಯೂಸ್ ಕುಡ್ದೀವಿ ಇಬ್ಬರು. ಕುಡ್ದು ಗೀಸಿಂದ ಅದನ್ನ ಮುಗಿಸ್ಕೊಂಡು ನಾನು ಮನೆಗೆ ಹೊಂಟೆ ಅಲ್ಲಿಂದ.
ಜಸ್ಟ್ ಡ್ಯೂಟಿ ಮುಗಿಸ್ಕೊಂಡು ಬಂದ. ಈಗ ಫ್ರೆಶ್ ಅಪ್ ಆಗ್ತೀನಿ, ಮತ್ತು ಊಟ ಮಾಡ್ತೀನಿ ಆ್ಯಂಡ್ ಮತ್ತೆ ಡ್ಯೂಟಿಗೆ ಹೋಗ್ತೀನಿ ನೋಡ್ರಿ. ಇದೇ ನೋಡ್ರಿ ಅದು ಕಂಟಿನ್ಯೂ. ಹೆಂಗೆ ಕಾಣಕತ್ತೀನಿ? ನನಗೆ ಗೊತ್ತದ ಈ ಗೆಟಪ್ ಚಲೋ ಕಾಣಕತ್ತಿಲ್ಲ ಅಂತಂದ್ರೆ, ಅಂದ್ರೂ ಭೀ ಗಾಡಿ ಮೇಲೆ ಬರ್ತೀನಲ್ಲ, ಸ್ವಲ್ಪ ಕಿವಿ ಬೆಚ್ಚಗಿರಲಿ ಅಂತ ಹೇಳಿ ಗೀಸಿಂದ ಹಾಕ್ಕೊಂತೀನಿ. ಚಂದ ತೊಗೊಂಡು ಏನು ಮಾಡ್ತೀರಿ, ಆರೋಗ್ಯ ಚಲೋ ಇರಬೇಕಲ್ಲ. ಮೊದಲೇ ಇವಾಗ ಸ್ವಲ್ಪ ವೆದರ್ ಚೇಂಜ್ ಆಗ್ಯದ, ಭಾಳ ಕೋಲ್ಡ್ ಅದ, ತಣ್ಣಗೆ ಗಾಳಿ ಅದ. ಅದರ್ಲಿಂತ ಸರ್ದಿ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬರೋ ಸಾಧ್ಯತೆಗಳಿರ್ತಾವೆ. ನೀವು ಬೆಚ್ಚಗಿರ್ರಿ, ಚಲೋ ಇರ್ರಿ. ಮನ್ಯಾಗ ಸಂಜಿಗೆ ಆದ ತಕ್ಷಣ ಮನೆ ಸೇರಿಬಿಡ್ರಿ. ಮನೆಗೆ ಯಾರನ್ನ ಏನಾರ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳಿದ್ವು ಅಂತಂದ್ರೆ ಅವಕ್ಕೆ ಬೆಚ್ಚಕ್ಕೆ ಕೋಟ್ ಹಾಕ್ರಿ ಆ್ಯಂಡ್ ಸಾಕ್ಸ್ ಹಾಕ್ರಿ ಮತ್ತು ಟೋಪಿನೆಲ್ಲ ಕಟ್ರಿ. ಯಾಕಂತಂದ್ರೆ ಆರೋಗ್ಯ ಚಲೋ ಇರಬೇಕು. ವೆದರ್ ಚಲೋ ಇಲ್ಲ, ಗಾಳಿ ಭಾಳ ತಣ್ಣಗದ. ಸೊ ಎಲ್ಲರಿಗೂ ಕಾಮನ್ ಆಗಿ ಈಗ ವೈರಲ್ ಇನ್ಫೆಕ್ಷನ್ ಬೇರೆ ಆಗಕತ್ತದ. ಸೊ ಹಾಗಾಗಿ ಸೇಫ್ ಆಗಿರ್ರಿ, ಮನೆಗೆ ಇರ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋ. ನಾ ಮುಂಜಾನೆ ಹೇಳಿದ್ದೆ ಅನ್ನ ಉಣಂಗಿಲ್ಲ ಅಂತ ಹೇಳಿ, ಬಟ್ ಒಂದು ಸೆಕೆಂಡ್ ನನಗೆ ಅನ್ನ ಬಿಟ್ಟಿರೋಕ್ಕಾಗಲ್ಲ ಖರೆ ಭೀ. ಇವಾಗ ಸಂಜೆಗೆ ಬಂದು ಅನ್ನ ಮಾಡ್ಕೊಂಡು ಊಟ ಮಾಡಾಕತ್ತೀನಿ. ಅಲ್ಲಿನೂ ಊಟ ಮಾಡಿದೆ ನಾನು ನಮ್ಮ ಆಯಾವ್ರ ಜೊತೆ. ಚಪಾತಿ ತಿಂದೆ ತಿಂದೆ. ನನಗೆ ಹೊಟ್ಟೆ ಹಸೋತ ಇದನ್ನೇ ಆಗಲಿಲ್ಲ, ತಾಳಕ್ಕೆ ಆಗಿಲ್ಲ, ಹೊಟ್ಟೆನೇ ತುಂಬಿಲ್ಲ ನನಗೆ ಚಪಾತಿಲಿಂತ. ಅದಕ್ಕೆ ಮತ್ತು ನಾನು ಅನ್ನ ಊಟ ಮಾಡಿದೆ. ಅಲ್ಲಿ ಮನೆಗೆ ಬಂದ ತಕ್ಷಣ ಅನ್ನ ಮಾಡಿದೆ. ಇವತ್ತು ಅನ್ನ ಮಾಡಿ ಈಗ ಊಟ ಮಾಡಾಕತ್ತೀನಿ ನೋಡ್ರಿ. ಮಧ್ಯಾಹ್ನ ಜಲ್ದಿನೇ ಊಟ ಮಾಡಿದೆ. ಡೈಲಿ 5 ಗಂಟೆ, 4:30, 5ಕ್ಕೆ ಹಂಗೆ ಊಟ ಮಾಡ್ತಿದ್ದೆ. ಅದಕ್ಕೆ ಸಂಜೆಗೆ ರಾತ್ರಿ 10 ಗಂಟೆಗೆ ಊಟ ಮಾಡ್ತಿದ್ದೆ. ಬಟ್ ಇವತ್ತು 2, 2:30ಗೆ ಊಟ ಮಾಡಿ ನಾನು. ಸೊ ಹಾಗಾಗಿ ಜಲ್ದಿ ಹಸುವಾಗ್ಯದ. ಬಂದ ತಕ್ಷಣ ಅನ್ನನೂ ಮಾಡಿದೆ. ಈಗ ಊಟ ಮಾಡಿಬಿಟ್ಟೆ ಡ್ಯೂಟಿಗೆ ಹೋದ್ರಾಯ್ತು ಅಂತ ಹೇಳಿ ಊಟ ಮಾಡ್ಲತ್ತೀನಿ. ಮತ್ತು ಕೆಳಗೆ ಹೋಗೋದು ಮ್ಯಾಲೆ ಬರೋದು ಯಾಕೆ ಅಲ್ಲ, ಅದಕ್ಕೆ.
ಮಕ್ಕಳಿಗೆಲ್ಲ ರೆಡಿ ಮಾಡಕತ್ತಾಳ ನೋಡ್ರಿ, ಸಿದ್ಧ ಸಿದ್ಧ ಮಾಡಕತ್ತಾಳ ನಮ್ಮ ಆಯಮ್ಮ. ಬಾಗಿಲು ಹಾಕ್ತಾಳ, ಆಮೇಲೆ ನೆನ್ಪು ಬರ್ತದೆ ಲೈಟ್ ಆಫ್ ಮಾಡೋದು. ಮತ್ತು ಬಾಗಿಲು ತೆರಿತಾಳ, ಮತ್ತು ಆಫ್ ಮಾಡಿ ಮತ್ತು ಬಾಗಿಲು ಮುಚ್ತಾಳ. ಇವು ಟ್ರಿಕ್ ಭಾರಿ ಇರ್ತಾವೆ ನೋಡ್ರಿ. ಮತ್ತೇನು ಮಾಡ್ತಾಳೆ ಗೊತ್ತದೇನ್ರಿ? ಹಾಸಿಗೆ ಉದ್ದೋಕೆ ಹಾಸ್ಕೊಂಡು ಇಷ್ಟು ಮಕ್ಕೊಂತಾಳ. ಆಮೇಲೆ ಇಲ್ಲಿದು ಲೈಟ್ ಆಫ್ ಮಾಡಿಲ್ಲಲ್ಲ ಅಂತ ನೆನಪು ಬರ್ತದೆ, ಮತ್ತೆ ಎದ್ದ ಬರೀ ಇಂಥವೇ ಮಾಡ್ತಾಳೆ ನೋಡ್ರಿ ಈಕಿ. ಈಕಿನ ಕೂಡ ಯಾರನ್ನ ಹೊಸ್ದಾಗಿದ್ದವ್ರಿಗೆ ತಂದಗಿಸಿಂದ ಹಾಕಬೇಕು. ಕೆಲ್ಸಕ್ಕೆ ಭಾರಿ ಚಲೋ ಕಲಿಸ್ತಾಳೆ, ಭಾರಿ ಭಾರಿ ಚಲೋ.
ಎಲ್ಲಿ ಕಲ್ಸ ನನಗೆ ಸಾಕಾಗದ.
ಅವ್ರು ನಿನ್ನ ಕೂಡ ಇದ್ದಿದ್ದು ನಾವು ಅದೇ ಕಲಿಯಕತ್ತೀವಿ ನೋಡು. ಓಕೆ ಫ್ರೆಂಡ್ಸ್, ಗುಡ್ ನೈಟ್. 17ನೇ ದಿನದ ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡಕತ್ತೀವಿ. ನಮ್ಮ ಆಯಮಂಟಿದ ಹಾಸಿಗೆ ನೋಡ್ರಿ. ಏ ದೆವ್ವ ಬಂತೀವ, ದೆವ್ವ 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 ಬಂತ, ದೆವ್ವ ಬಂತೆವ್ವ. ಬೂ. ಅಲ್ಲಿ ನೋಡ್ರಿ, ಹಾಸಿ ಮಕ್ಕೊಂತ ನೋಡ್ರಿ ಗೊತ್ತೋಕಾಕಿ. ಯಪ್ಪ ದೇವ್ರೇ. ಓಕೆ, 17 ದಿನದ ಲಾಗನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡಕತ್ತೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಿ ಅವರಿಗೆ ಧನ್ಯವಾದನ ಹೇಳ್ತೀನಿ. Thank you, thank you so much for your support. ಕೊನೆವರೆಗೂ ವೀಡಿಯೋನ ನೋಡಿರಿ and comment, share and subscribe ಮಾಡಿರಿ friends. Thank you, thank you so much. ಶುಭ ರಾತ್ರಿ ಎಲ್ಲರಿಗೂ.